ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮೆಲ್ಲರ ಅಚ್ಚುಮೆಚ್ಚಿನ Celabrity Athik ಮಾತಾಡ್ತಾ ಇರೋದು. ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂದರೆ ಸೌಜನ್ಯ ಒಂದು ಸೌಜನ್ಯ ಬಗ್ಗೆ ಒಂದು ಸ್ವಲ್ಪ, ತುಂಬ ಅಲ್ಲ, ಸ್ವಲ್ಪ ಸ್ವಲ್ಪ ತಿಳ್ಕೊಂಡೆ. ಯಾಕಂದರೆ ಹೆಣ್ಮಗುಗಾಗಿರೋ ಅನ್ಯಾಯ ಒಂದು ತುಂಬ ಕ್ರೂರವಾಗಿ ಸಾಯಿಸಿದ್ದಾರೆ, ಅತ್ಯಾಚಾರ ಮಾಡಿ, ಊಹೆಗೆ ಮೀರಿ ಅತ್ಯಾಚಾರ ಒಂಥರ ಹೇಳೋಕ್ಕಾಗಲ್ಲ, ಹೇಳೋಕೆ ಅಸಹ್ಯ ಆಗುತ್ತೆ ನಮಗೂ. ಆ ಥರ ಎಲ್ಲ ತುಂಬ ಇದಾಗಿ ಮಾಡಿ ಅತ್ಯಾಚಾರ ಮಾಡಿ ಆ ಹೆಣ್ಮಗು ನರಕ ತೋರಿಸಿ ಸಾಯಿಸಿದ್ದಾರೆ. ಆ ಹನ್ನೆರಡರಲ್ಲಿ ಸತ್ತಿರೋದು ಇವತ್ತು ಇವತ್ತು ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತೈದು, ಇವತ್ತವರೆಗಾದ್ರೂ ಆ ಹೆಣ್ಮಗುಗೆ ನ್ಯಾಯ ಸಿಕ್ಕಿಲ್ಲ, ಆ ಆತ್ಮಕ್ಕೆ ಶಾಂತಿ ಸಿಗ್ತಾ ಇಲ್ಲ. ಯಾಕೆ ಅಂದರೆ ಆ ತಪ್ಪು ಮಾಡಿದ್ರು ಶಿಕ್ಷೆ ಆಯ್ತಾ ಇಲ್ಲ ಅಲ್ವಾ? ಧರ್ಮಸ್ಥಳಕ್ಕೆ ನಾವು ಹೋಗ್ತೀವಿ, ನಮ್ಮ ಫ್ರೆಂಡ್ಸ್ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ. ಆದರೆ ಆ ಶಿವಂಗೂ ಒಂಚೂರು ದೇವ್ರಿಗೂ ನಾನು ಕೇಳ್ಕೊಳ್ಳೋದು ಒಂದೇ, ಏನು ಅಂದರೆ ಈ ಅತ್ಯಾಚಾರ ಮಾಡಿ ಆ ಹೆಣ್ಮಗುಗೆ ಕ್ರೂರವಾಗಿ ಸಾಯಿಸಿರೋರು ಅವರು ಅಷ್ಟೇ ಕ್ರೂರವಾಗಿ ಸಾಯಬೇಕು, ಅವರು ಅಷ್ಟೇ ನೋವು ಪಟ್ಟು ನರಳಿ ಸಾಯಬೇಕು. ಯಾಕೆಂದರೆ ಒಂದು ಹೆಣ್ಮಗು, ನನ್ನ ಮನೇಲೂ ನನಗೂ ಅಕ್ಕ ತಂಗಿದ್ದಾರೆ, ನನ್ನ ತಾಯಿನೂ ಒಂದು ಹೆಣ್ಣು, ನನ್ನ ಅಕ್ಕ ಪಕ್ಕದಲ್ಲಿರೋರು ಹೆಣ್ಮಕ್ಳು ಇದ್ದಾರೆ, ಎಲ್ಲ ಫ್ರೆಂಡ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ಆ ಹೆಣ್ಣಿಗಾಗಿರೋ ದೌರ್ಜನ್ಯ, ಆ ಹೆಣ್ಣು ಮೇಲಾಗಿರೋ ದೌರ್ಜನ್ಯ ಏನು ತಟ್ಟಿ ಕೇಳೋಕ್ಕೆ ಯಾರೂ ಬರ್ತಾಯಿಲ್ಲ ಮುಂದೆ. ಏನಕ್ಕೆ ಬರ್ತಾಯಿಲ್ಲ? ಏನಕ್ಕೆ ರೀ ಬರ್ತಾಯಿಲ್ಲ ಜನ? ಅರ್ಥ ಮಾಡ್ಕೊಳ್ಳಿ. ಒಂದು ಮಾತು ಹೇಳೋದು, ಹೆಣ್ಮಕ್ಳು ನಮ್ಮ ನಮ್ಮ ಕರ್ನಾಟಕದಲ್ಲಿ ನಾವು ಹೇಳೋದೇನು, ಹೆಣ್ಣು ಒಂದು ನೀರಿಗೂ ಹೆಣ್ಣಿಗೆ ವಹಿಸ್ತೀವಿ, ಭೂಮಿಗೂ ಹೆಣ್ಣು ವಹಿಸ್ತೀವಿ, ಎಲ್ಲ ಒಂದು ಹೆಣ್ಣಿಗೆ ವಹಿಸ್ತೀವಿ. ಅದೇ ಹೆಣ್ಣಿಗೆ ಅನ್ಯಾಯ ಆದಾಗ ಯಾಕೆ ಎಲ್ಲರೂ ಎತ್ತಿ ನಿಂತ್ಕೊಂಡು ಯಾಕೆ ನ್ಯಾಯ ಕೊಡಿಸ್ತಲ್ಲ? ಇವಾಗ ಹೆಣ್ಮಗು ಇಲ್ಲ, ಮಣ್ಣಲ್ಲಿ ಮಣ್ಣಾಗೋಗ್ಬಿಟ್ಟಿದ್ದಾಳೆ. ಆ ಮಣ್ಣಲ್ಲಿ ಮಣ್ಣಾಗಿರೋದಕ್ಕಾದ್ರೂ ಒಂದು ನ್ಯಾಯ ಸಿಗ್ಬೇಕಲ್ವಾ ಆ ಸಾವಿಗೆ? ಅಷ್ಟು ನರಳಿ, ಅಷ್ಟು ನೋವು ಪಟ್ಟು, ಅಷ್ಟು ಕಷ್ಟಪಟ್ಟು ಆ ಹೆಣ್ಮಗು ಸಾಯೋಕ್ಕೆ ಎಷ್ಟು ಕಷ್ಟ ಆಗಿರುತ್ತೆ ಹೇಳ್ರಿ. ನಮಗೆ ಒಂಚೂರು ಏನೋ ಒಂಚೂರು ಸುಮ್ಮನೆ ಕುಯ್ಕೊಂಡ್ರೆ, ಇಲ್ಲ ಏನೋ ಒಂಚೂರು ಎಡಗಿದ್ರೆ ಅಷ್ಟು ನೋವಾಗುತ್ತೆ. ಆ ಹೆಣ್ಣು ಮಗುಗೆ ಹೇಳೋಕ್ಕಾಗಲ್ಲ, ಅಸಹ್ಯ ಆಗುತ್ತೆ ನನಗೆ. ನಾನು ಕೇಳಿ ಜಸ್ಟ್ ತುಂಬ ಜಾಸ್ತಿ ಕೇಳಿ ಸ್ವಲ್ಪ ಕೇಳಿದೆ, ಅದು ಕೇಳ್ತಾ ಇದ್ರೆ ಅಸಹ್ಯ ಅನಿಸ್ತಾ ಇದೆ. ಏನು ರೀ ಹೆಣ್ಮಗುಗೆ ಇಷ್ಟೇ ಅನ್ಯಾಯ ಆಗಿದೆ, ಯಾರು ಕೇಳೋರಿಲ್ವಾ ಕರೆಕ್ಟಾಗಿ? ಟಿ ವಿಯವರು ಇನ್ನು ಟಿ ಆರ್ ಪಿ ಸಿಗುತ್ತೆ ಅಂದರೆ ಇನ್ನು ಆರ್ ಆರ್ ನಗರಕ್ಕೆ ಹೋಯ್ತೀರಾ? ಏಯ್ ಹಂಗೆ ಹಿಂಗೆ ಇಲ್ಲಪ್ಪ ಅಜಿತ್ ಹನುಮಕ್ಕ ಎಲ್ಲೋದೆ, ಹದಿಮೂರು ವರ್ಷ ಆಗಿದೆ ಈ ಕೇಸಾಗಿ, ಇವತ್ತವರೆಗೂ ಏನೂ ಮಾಡೋಕ್ಕಾಗಿಲ್ವ ನಿನಗೆ? ಏನೂ ಆಗಿಲ್ವಾ? ಯಾಕಕ್ಕ B T V big T V ನೀವು, ಬಕೆಟ್ ಟಿ ವಿ, ಬಕೆಟ್ ಹಿಡಿಯೋದ್ರಲ್ಲಿ ನಂಬರ್ ಒನ್ ನೀವು ಅಲ್ವಾ? ರಂಗಣ್ಣ ಸಾರ್, ನಾವು ನಿಮ್ಮಷ್ಟು ದೊಡ್ಡವರಲ್ಲ ಸರ್, ಏಜಲ್ಲೂ ಚಿಕ್ಕವರು, ಎಲ್ಲದಲ್ಲೂ ನಾವು ಚಿಕ್ಕವರೇ. ಆದರೆ ನೀವು ಎಲ್ಲದಕ್ಕೂ ಪಾಯಿಂಟ್ ಮಾಡಿ ಪಾಯಿಂಟ್ ಮಾಡಿ ಕೇಳ್ತೀರಲ್ಲ ಸಾರ್, ಇರಲ್ಲ. ಇದನ್ನೇನಕ್ಕೆ ಸರ್ ಬಿಟ್ರಿ ರಂಗಣ್ಣ ಸರ್ ನೀವು? ಇದನ್ನು ಕೇ ಕೇಳಿ ಸರ್ ಜನಕ್ಕೆ.
ಮಾಡಿ ನಿಮ್ಮ ಟಿ ವಿಯಲ್ಲಿ ಹಾಕಿ, ಚಾನಲ್ಗಳಲ್ಲಿ ಸರ್ ನಿಮಗೆ ಟಿ ಆರ್ ಪಿ ಬರಲ್ವಾ ಸರ್? ಇದು ಹಾಕಿದ್ರೆ ಹಾಕಿ ಸರ್, ಟಿ ಆರ್ ಪಿ ಆಮೇಲೆ ನೋಡಿ ಸರ್. ಫಸ್ಟ್ ಒಂದು ಹೆಣ್ಮಗು ನ್ಯಾಯ ಕೊಡಿಸಿ ಸರ್. ನ್ಯೂಸ್ ಚಾನಲ್ಲು ಅಂದರೆ ಫಸ್ಟು ಅವತ್ತಿನ ಕಾಲದಲ್ಲಿ ಪೊಲೀಸವರು ಭಯ ಬೀಳೋರು, ಪ್ರೆಸ್ಸು ಅಂದರೆ ಒಬ್ಬ ರೌಡಿ ಭಯ ಬೀಳೋನು, ರಾಜಕಾರಣಿ ಭಯ ಬೀಳೋನು, ಒಬ್ಬ ಮನುಷ್ಯ ಬೇರೆಯವ್ರು ಭಯ ಬೀಳೋನು. ಏನಕ್ಕೆ ಯಾರು ಭಯ ಬೀಳ್ತಾ ಇದ್ದ? ಅಷ್ಟು ಶಕ್ತಿ ಇತ್ತು ಪ್ರೆಸ್ ಅನ್ನೋದಕ್ಕೆ. ಒಂದು ಪೇಪರಲ್ಲಿ ಬರುತ್ತೆ ಅನ್ನೋದಕ್ಕೆ ಭಯ ಬೀಳೋರು ಜನ. ಒಬ್ಬ ರೌಡಿ ಆಗ್ಬೋದು, ಪೇಪರಲ್ಲಿ ಬಂದರೆ ನನ್ನ ಇದಾಗುತ್ತೆ ಅಂತ ಕಷ್ಟ ಭಯ ಬೀಳೋರು. ರಾಜಕಾರಣಿನೂ ಅಷ್ಟೇ. ಇವಾಗ ಹಂಗಾಗಿಲ್ಲ ಸರ್. ನೀವೆಲ್ಲ ದುಡ್ಡಿಗೆ ಮಾರಾಟ ಮಾಡ್ಕೊತಾ ಇದ್ದೀರಾ ನಿಮ್ಮ ಇದನ್ನು. ಅದನ್ನು ದುಡ್ಡಿಗೆ ಮಾರಾಟ ಮಾಡ್ಕೊಳ್ಳೋದು ಬಿಡಿ. ಫಸ್ಟು ನೀವು ಕರೆಕ್ಟಾಗಿ ನಿಂತ್ಕೊಳ್ಳಿ, ಸಮಾಜ ಸರಿ ಹೋಗುತ್ತೆ, ನ್ಯಾಯ ಸಿಗುತ್ತೆ. ಸೌಜನ್ಯ ಸಾವಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಅರ್ಥ ಆಯ್ತಾ? ನನ್ನಂಥವ್ರು ನೂರು ಜನ ಇರ್ಬೋದು ಸರ್. ನಾವು ಇನ್ನೂ ಚಿಕ್ಕ ಚಿಕ್ಕವರು ಸರ್, ನಮ್ಮ ಕೈಲಾದಷ್ಟು ನಾವು ಮಾಡ್ತಾ ಇದ್ದೀವಿ. ನೀವು ಮಾಡಿ, ನೀವು ದೊಡ್ಡ ಬೆಳೆದಿದ್ದೀರಾ, ಬೆಳೆದಿರೋರು ಮಾಡಿ ಸರ್ ಈ ಕೆಲಸನ. ನೀವೇನು ಬೇಕಾದ್ರೆ ಮಾಡ್ಬೋದು ಸರ್. ನೀವು ಓದಿರೋರು ಎಲ್ಲ ಮಾಡಿದ್ದೀರಾ. ನಾವು ಓದಿಲ್ದಿರೋರು, ನಾವು ಸಣ್ಣ ಪುಟ್ಟ ಯೂಟ್ಯೂಬು, ಫೇಸ್ಬುಕ್ಕು ಇದಕ್ಕೆ ನಾವೇನು ಮಾಡೋಕ್ಕಾಗತ್ತೆ ಸರ್? ಏನು ನೋಡ್ತಾರೆ ಒಂದು ಸಾವಿರ ಜನ, ಏನೋ ಒಂದು ಶೇರ್ ಮಾಡ್ಬೋದಾ, ಇಲ್ಲ ಲೈಕ್ ಮಾಡ್ಬೋದಾ, ಒಂದು ಕಮೆಂಟ್ ಮಾಡ್ಬೋದು, ನಿನಗೇನಪ್ಪ ಗೊತ್ತು ಅಂತ ಕೇಳ್ಬೋದು. ಕೇಳ್ತಾರೆ, ನನಗೆ ಗೊತ್ತು. ಈ ಮೆಸೇಜ್ ಈ ವಿಡಿಯೋ ಹಾಕಿದ್ರೆ ಕೇಳೇ ಕೇಳ್ತಾರೆ. ಅವ್ರು ಕೇಳೋರ್ಗು ನಾನು ಹೇಳೋದೇ ಒಂದೇ ಆನ್ಸರು, ನೋಡಪ್ಪ ನಿನ್ನ ಮನೇಲಿ ಹೆಣ್ಮಗು ಇದೆ, ನೀನೇನು ಮಾಡ್ತಾ ಇದ್ದಿ ಇದನ್ನ ಹೇಳು. ನನ್ನ ಮನೇಲಿ ಹೆಣ್ಮಗು ಇದೆ, ನಾನು ಅದಕ್ಕೆ ವೀಡಿಯೋ ಮಾಡಿದ್ದೀನಿ. ಏಕೆಂದರೆ ನನಗೆ ಆ ಹೆಣ್ಮಗು ಬಗ್ಗೆ ನೋಡಿ ತುಂಬ ಒಂಥರ ನೋವಾಯ್ತು ನನಗೆ. ಏಕೆಂದರೆ ನನಗೂ ಒಂದು ಅಕ್ಕ ತಂಗಿ ಜೊತೆ ನಾವು ಹುಟ್ಟಿದ್ದೀವಿ. ಅದಕ್ಕೆ ನಮಗೆ, ನಾನು ಮುಸ್ಲಿಮ್ಸ್ ಅವನು ಇಲ್ಲ ಅಂತ ಹೇಳಲ್ಲ, ಜಾತಿ ಯಾವ್ದಾರು ಇರಲಿ ಸರ್, ಹೆಣ್ಣು ಗಂಡು ಅಂದ ಮೇಲೆ ಒಂದು ಭೂಮಿ ಕರ್ನಾಟಕದಲ್ಲಿ, ನಾನು ಹುಟ್ಟಿರೋದೇ ಕರ್ನಾಟಕದಲ್ಲಿ, ಇರೋದು ಕರ್ನಾಟಕದ, ಕನ್ನಡದಲ್ಲಿ ಅನ್ನ ತಿಂತಾ ಇದ್ದೀನಿ, ಕನ್ನಡದಲ್ಲಿ ಕರ್ನಾಟಕ ಮಣ್ಣಲ್ಲಿ ಇರೋದು ನಾನು. ಅದಕ್ಕೆ ನನಗೆ ಅಯ್ಯೋ ಅನ್ಸೋದು. ಯಾಕಂದರೆ ನನಗೂ ನನಗೂ ಅಕ್ಕ ತಂಗಿದಿರ್ತಾರೆ, ಸೌಜನ್ಯನೂ ನನಗೂ ಅಕ್ಕನೋ ತಂಗಿನೋ ಏನಾರು ಆಗ್ಬೋದು. ನಮ್ಮ ದೇಶದ ಕರ್ನಾಟಕದ ಹೆಣ್ಣು ಮಗು ಅಂದರೆ ನನ್ನ ಮನೆ ಮಗಳಿದ್ದಂಗೆ. ಆ ಹೆಣ್ಮಗುಗೆ ನೋವಾಗಿದೆ, ಆ ನೋವಿಗೆ ಕರೆಕ್ಟಾದ ಒಂದು ಶಿಕ್ಷೆ ಕೊಡಿಸಿ, ಅವನಿಗೆ ತಪ್ಪು ಮಾಡಿರೋಕೆ ಶಿಕ್ಷೆ ಕೊಡಿಸಿ. ಇಷ್ಟು ವರ್ಷ ಹದಿಮೂರು ವರ್ಷ ಬಿಟ್ಟು ಏನು ಸರ್, ಏನು ಮಾಡ್ತಾಯಿದೆ ಸರ್ ನಮ್ಮ ಸರ್ಕಾರ, ನಮ್ಮ ಜನ ಏನು ಮಾಡ್ತಾಯಿದ್ದಾರೆ ಸರ್? ಆ ಹೆಣ್ಮಗು ನೋವು ಇಷ್ಟು ನೋವು ಅನುಭವಿಸ್ಬಿಟ್ಟು ಸತ್ತಿದ್ದಾರೆ ಸರ್. ಹೇಳಿ, ಕಾಮಿಸ್ಟ್ ನನ್ನ ಮಕ್ಕಳು ಆ ಮಗು ಹೆಣ್ಮಗುಗೆ ಅಷ್ಟು ಕ್ರೂರವಾಗಿ ಸಾಯಿಸಿದ್ದಾರಲ್ಲ, ಅವ್ರಿಗೆ ಯಾರು ಶಿಕ್ಷೆ ಕೊಡಿಸೋರು ಇಲ್ವಾ? ಇಲ್ವಾ ಸರ್? ಶಿಕ್ಷೆ ಕೊಡ್ಸೋರು ಇಲ್ವಾ ಹೇಳಿ? ಅದೇ ದರ್ಶನ್ ಏನೋ ಮಾಡಿದ್ರು ಅಂದ್ರೆ ಅವ್ರ ಹತ್ರಕ್ಕೆ ಹೋಯ್ತೀರಾ, ಇನ್ನೊಬ್ರು ಏನೋ ಮಾಡಿದ್ರು ಅವ್ರ ಹತ್ರಕ್ಕೆ ಹೋಯ್ತೀರಾ. ಇದನ್ನ ಬಿಡಿ ಫಸ್ಟು. ಅವರು ಇವರು ಟಿ ಆರ್ ಪಿ ಬಿಟ್ಬಿಡಿ. ಟಿ ಆರ್ ಪಿ ನೀವು ಒಳ್ಳೆ ಕೆಲಸ ಮಾಡಿ, ದೇವ್ರು ನಿಮ್ಗೆ ಒಳ್ಳೇದು ಮಾಡ್ತಾನೆ ಯಾವತ್ತೂ, ಸರಿನಾ? ಅಲ್ಲಾದರೂ ಆಗ್ಬೋದು, ಇಲ್ಲ ಶಿವ ಆದ್ರೂ ಆಗ್ಬೋದು, ಜೀಸಸ್ ಆರ್ ಆಗ್ಬೋದು, ಯಾವ ದೇವ್ರಾಗಲಿ ಆ ಸೌಜನ್ಯಗೆ ಕ್ರೂರವಾಗಿ ಸಾಯಿಸಿದಾರಲ್ಲ, ಆ ಕ್ರೂರವಾಗಿ ಸಾಯಿಸಿರೋರಿಗೆ ಕ್ರೂರವಾಗಿ ದೇವರು ಶಿಕ್ಷೆ ಕೊಡಬೇಕು ಅವ್ರಿಗೂ. ನಾನು ಇಷ್ಟೇ ನಾನು ಆ ದೇವ್ರ ಹತ್ರ ಕೇಳ್ಕೊಳ್ಳೋದು. ಯಾಕೆ ನನ್ನ ಕೈಯಲ್ಲಾಗ ನಾನು ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ಆ ಹೆಣ್ಮಗು ತುಂಬ ನೋವು ಅನ್ಸುತ್ತೆ ಸರ್. ಯಾಕೆಂದರೆ ನೋವು ಬೇಜಾರಾಗ್ತದೆ, ತುಂಬ ಬೇಜಾರಾಗ್ತಾಯಿದೆ ಈ ಹೆಣ್ಮಗು ಬಗ್ಗೆ ನೋಡೋಕ್ಕೆ. ಯಾಕೆಂದರೆ ಅವು ಕೇಳಿದ್ರೆ ಕಿವಿ ಕೇಳೋಕ್ಕಾಯ್ತಲ್ಲ, ಹೇಳೋಕ್ಕಾಯ್ತಲ್ಲ, ಅಷ್ಟು ಕ್ರೂರವಾಗಿ ಸಾಯಿಸಿದ್ದಾರೆ ಹೆಣ್ಮಗುನ. ಯಾಕಂದರೆ ಈ ಥರ ಯಾರಿಗೂ ಆಗಬಾರ್ದು. ಕ್ಯಾಂಡ್ಲ್ ಹಿಡ್ಕೊಂಡು ಒಂದು ದಿವಸ ಸ್ಟ್ರೈಕ್ ಮಾಡ್ತೀನಿ, ಪ್ರೊಟೆಕ್ಟ್ ಮಾಡ್ತೀನಿ, ಇದೆಲ್ಲ ಬೇಕಾಗಿರೋದು ನ್ಯಾಯ ಬೇಕು. ಆ ಸಾವಿಗೆ ನ್ಯಾಯ ಸಿಗಬೇಕು. ಸಿಕ್ಕದಾಗನೇ ಆ ಹೆಣ್ಮಗುಗೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಯಾಕಂದರೆ ಒಂದು ಹೆಣ್ಮಗು ಅಂದರೆ ಏನು, ನಮ್ಮ ಭೂಮಿ, ನಮ್ಮ ಕರ್ನಾಟಕದಲ್ಲಿ ನಾವು ಹೆಣ್ಮಗು ಭೂಮಿ ಅಂತೀವಿ ಅಲ್ವಾ? ಹಂಗೆ ಅದಕ್ಕೆ ದ್ರೋಹ ಮಾಡೋರು ಯಾರಿಗೂ ಒಳ್ಳೇದಾಗಬಾರ್ದು. ಜೈ ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಡಿ ಬಾಸ್.